ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಚಾಮರಾಜನಗರ ಪಟ್ಟಣದಲ್ಲಿಂದು ಪರಿಸರ ಸ್ವಚ್ಛಗೊಳಿಸಲು ಪ್ರತಿಯೊಬ್ಬರೂ ನಮ್ಮ ಕರ್ತವ್ಯ ಎಂದು ತಿಳಿದು ನಮ್ಮ ಮನೆಗಳ ಬಳಿ ಮರಗಳನ್ನು ಬೆಳೆಸಬೇಕು ಎಂದು ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ನಗರಸಭೆ ಅರಣ್ಯ ಪರಿಸರ ಇಲಾಖೆ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಇಂದು ಚಾಮರಾಜನಗರದ ಸೋಮವಾರಪೇಟೆ ಬಳಿ ಸ್ವಾಗತ ಕಮಾನಿನ ಬಳಿ ಐನೂರು ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು ಇನ್ನು ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕವಿತಾ ಚೂಡಾ ಅಧ್ಯಕ್ಷರಾದ ಮೊಹಮ್ಮದ್ ಅಸ್ಗರ್ ನಗರಸಭೆ ಉಪಾಧ್ಯಕ್ಷರಾದ ಮಮತಾ ನಗರಸಭೆ ಸದಸ್ಯ ಬಸವಣ್ಣ ವೆಂಕಟೇಶ್ ಮಹದೇವ ಪೌರಾಯುಕ್ತರು ರಾಮದಾಸ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು ನಾವು ವರ್ಷ ಬಿಟ್ಟು ಸಂತೋಷ ಆಗಬೇಕು ಜನರಿಗೆ ಅನುಕೂಲ ಆಗಬೇಕು ನನ್ನ ನಿಟ್ಟಿನಲ್ಲಿ ಯಾವುದೂ ಸ್ಟೇಜ್ ಪ್ರೋಗ್ರಾಮ್ನೆಲ್ಲ ಕ್ಯಾನ್ಸಲ್ ಮಾಡಿ ಬೇರೆ ರೀತಿ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಿ ಐನೂರು ಮರಗಳನ್ನ ಇವತ್ತು ಒಂದು ನೆಡುವಂಥ ಒಂದು ವಿಶೇಷವಾಗಿ ಲಾರ್ಜ್ ಸ್ಕೇಲ್ ಮೋಡ್ನಲ್ಲಿ ನಾವು ಇದನ್ನು ತೆಗೆದುಕೊಂಡಿದ್ದೇವೆ ಜೊತೆಗೆ ವಿಶೇಷತೆ ಏನು ಅಂದರೆ ಇದನ್ನು ಬರೀ ನಗರಸಭೆಯವರು ಅಥವಾ ಜಿಲ್ಲಾಡಳಿತ ಮಾತ್ರ ಮಾಡ್ತಾ ಇಲ್ಲ ಎಲ್ಲ ಜನಪ್ರತಿನಿಧಿಗಳಿರಬಹುದು ಜೊತೆಗೆ ಸಂಘ ಸಂಸ್ಥೆಗಳು ಈ ರೀತಿ ಹಲವಾರು ಜನ ನಿಮಗೆ ಹೇಳಬೇಕು ಅಂದರೆ ಇದರಲ್ಲಿ ಅರಣ್ಯ ಇಲಾಖೆಯವ್ರಿಗೂ ಕೂಡ ಮುಖ್ಯ ಇದೆ ಗಿಡಗಳನ್ನೆಲ್ಲ ಅವರಿಗೆ ಕೊಟ್ಟಿರುವಂಥದ್ದು ಜಿಲ್ಲಾಡಳಿತ ನಗರಸಭೆ ಕರ್ನಾಟಕ ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ರೋಟ್ರಿ ಮತ್ತು ರೋಟರಿ ಸಿಲ್ಕ್ ಸಿಟಿ ಸಂಸ್ಥೆ ವರ್ತಕರ ಸಂಘ ನಮಸ್ತೆ ಲಯನ್ ಸಂಸ್ಥೆ ಸಂಪೂರ್ಣ ನಯನ ಫೌಂಡೇಶನ್ನು ಮತ್ತು ಇತರೆ ಸಂಘಗಳು ನಾನು ಎಮ್ ಎಲ್ ಎ ಸಾಹೇಬ್ರಿಗೂ ಕೂಡ ಸ್ವಾಗತ ಬದು ಗಾರ್ಡನ್ನು ಬೆಂಗಳೂರು ಅವರು ಮತ್ತು ತಮಿಳು ಸಂಘ ಎಲ್ಲರೂ ಒಂದು ಗೂಡಿಸಿ ಬರೀ ಗಿಡ ಮಾತ್ರ ನೆಡೋದಲ್ಲ ಫ್ರೀ ಗಾರ್ಡ್ಗಳು ಯಾಕಂದರೆ ನಾವು ಗಿಡ ನೆಟ್ಟಾಗ ಅಟ್ಲೀಸ್ಟ್ ಒಂದು ವರ್ಷ ನಾವು ಅದನ್ನು ನೋಡ್ಕೊಂಡಿಲ್ಲ ಅಂದರೆ ಯಾವುದಾದ್ರೂ ಪ್ರಾಣಿಗಳು ತಿಂದು ಅದು ಇದು ಇದಾಗಿ ಮತ್ತೆ ಬರೋದಿಲ್ಲ ಐನೂರು ಗಿಡಗಳು ಕೂಡ ವೇಸ್ಟ್ ಆಗುತ್ತೆ ಸೊ ಐನೂರು ಗಿಡಗಳಲ್ಲಿ ನಾನು ಟಾರ್ಗೆಟ್ ಕೊಟ್ಟಿರೋದು ನಾನೂರ ಎಂಬತ್ತು ಪ್ಲಸ್ಸು ಬರಲೇಬೇಕು ಏನೋ ಒಂದು ಐದು ಹತ್ತು ಹೋದ್ರೂ ಪರವಾಗಿಲ್ಲ ನಾನೂರ ಎಂಬತ್ತರಿಂದ ನಾನೂರ ತೊಂಬತ್ತು ಗಿಡಗಳು ಬದುಕು ಉಳ್ಕೋಬೇಕು ಸೊ ಅದಕ್ಕೆ ನಿರಂತರವಾಗಿ ಮೊದಲನೇ ವರ್ಷದಲ್ಲಿ ಸ್ವಲ್ಪ ಒಂದು ಪ್ರೊಟೆಕ್ಷನ್ನು ನೀರು ಹಾಕುವಂಥದ್ದು ಹಾಕಿಸ್ಬೇಕು ಅಂತ ಇವತ್ತು ಬರೀ ಡ್ರೀ ಗಾರ್ಡ್ ಮಾತ್ರ ಅಲ್ಲ ಎಲ್ಲ ಸಂಸ್ಥೆಯವರು ಜವಾಬ್ದಾರಿ ಕೂಡ ಅವರೇ ತೆಗೆದುಕೊಂಡಿದ್ದಾರೆ ಅದಕ್ಕೆ ನೀರು ಉಣಿಸುವಂಥದ್ದು ಸೊ ಒಂದು ಒಳ್ಳೆ ಹೆಜ್ಜೆನ ನಾವು ಮುಂದಿಟ್ಟಿದ್ದೀವಿ ಅಂತ ನನಗೆ ಕೂಡ ಅನಿಸ್ತಾ ಇದೆ ಸೊ ಈ ವಿಶೇಷವಾದ ಕಾರ್ಯಕ್ರಮ ನಿನ್ನೆ ಆಗಬೇಕಾಗಿತ್ತು ಒಂದು ಟ್ರಾಜಿಡಿ ಏನಾಯಿತು ಅದಕ್ಕೆ ಯಾವುದು ಒಂದು ಸಂಭ್ರಮಾಚರಣೆ ನಿಲ್ದಿರೋದ್ರಿಂದ ಇದು ಒಂದು ಸಲಭದ ವಾತಾವರಣ ಆಗಲಿ ಅಂತ ನಾವು ಇವತ್ತಿಗೆ ಶಿಫ್ಟ್ ಮಾಡಿಕೊಂಡ್ರು ಇವತ್ತಿನ ದಿನ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ